ನಮಸ್ಕಾರ gamers, welcome back to another video. So ಇವತ್ತಿನ solo vs squad ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬರ್ರಿ ಗೈಸ್, ಇವತ್ತಿನ solo vs squad ಮತ್ತೊಮ್ಮೆ ಬಿ ಆರ್ ರ್ಯಾಂಕ್ ಮ್ಯಾಚ್ನಾಗ ಬರ್ರಿ. ಇಲ್ಲಿ ಬರ್ಮೋಡನಾಗ ನಾ ಇಲ್ಲಿ ರಾಂಗ್ ಲ್ಯಾಂಡಿಂಗ್ ಆಗಿಬಿಟ್ಟೈತ್ರಿ ಗೈಸ್. ಹಾಂ, ಅಲ್ಲಿ ಹೊಸ ಪ್ಲೇಸ್ ಕಡೆ ಹೋಗ್ಬೇಕಂತ ಮಾಡಿದ್ದೆ, ಬಟ್ ಯಾಕೋ ಲ್ಯಾಂಡಿಂಗ್ ತಪ್ಪಾಗೈತಿ. ಇಲ್ಲಿ ಈಗ ಲಾಂಚ್ ಪ್ಯಾಡ್ ಐತಿ, ಲಾಂಚ್ ಪ್ಯಾಡ್ ಇರೋದು ಈಗ ಸಿದ್ಧ ಅಲ್ಲೇ ಪ್ಲೇಸ್ ಕಡೆ ಹೋಗಿ ಸಿಗ್ತಾನೆ ಬರ್ರಿ ಗೈಸ್. ಆದ್ರೆ ಗೈಸ್, ಇನ್ನೂ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂದ್ರೆ ಕೆ ಟ್ವೆಂಟಿ ಫೈವ್ ಈಗ ಪಡ ಪಡ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಟ್ ಎನಿಮಿ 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 ಎಲ್ಲೋ ಎನಿಮಿ ಅದಾನ. ಓ ಅಕ್ಕ, ಅವ್ವ ಗಾಡ್ ಅಂತ ನೋಡಿ, ಅವ್ವ ಯಪ್ಪ ದೇವ್ರ ನೀ ಇಲ್ಲೇ ಸತ್ಯ ಅಲ್ಬೇ ಅವ್ವ. ತಡ್ರಿ ಗೈಸ್, ಕಿಲ್ ಚೋರಿ ಆಕೈತಿ ಮತ್ತು ಕಿಲ್ ಕನ್ಫರ್ಮ್ ಮಾಡ್ಕೊಳೋಣ ಬರ್ರಿ. ಈಗ ಅಲ್ಲೇ ಹೋಗೋಣ ಹೊಸ ಪ್ಲೇಸ್ ಕಡೆ. ಸೊ ಬರ್ರಿ ಗೈಸ್, ಈಗ ಇಳ್ದೇನಿ ಇಲ್ಲಿ ಭಾರಿ ಖತರ್ನಾಕ್ ಆಗತೈತ್ರಿ ಗೈಸ್. ಇಲ್ಲಿ ಭಾಳ ಜನ ಅದಾರಿ ಗೈಸ್, ಅಲ್ಲಿ ಮುಂದೆ ಅದಾರಿ ಗೈಸ್. ಓಯ್ ಏ ಕಾಕಾ, ಹಾಯ್ ಬ್ರೋ, ಬಾಪ್ರಿ ಏನು ಹೆಡ್ ಶಾಟ್ ಬಿತ್ತು ಅವಂಗ. ಹಾ, ಇವನು ಅವನು ಯಾರ ಮೇಲೆ ಬೀಳತ್ತು ಮಾರ. ಬರ್ರಿ ಗೈಸ್, let's go. ಇಲ್ಲಿ ನಮ್ದು ಸೆಕೆಂಡ್ ಕಿಲ್ ಇಲ್ಲಿ ಹೊಡ್ಕೊಂಡಿನಿ ಗೈಸ್. ಇನ್ನೊಬ್ಬ ಅಲ್ಲಿ ಮುಂದೆ, ಓಕೆ ಅಲ್ಲಿ ಇನ್ನೊಬ್ಬ ಮುಂದೆ ಅದಾನ ತಡಿ. ಓಕೆ ನಾ ಬಂದೆ ಬಂದೆ ತಡಿ ಕಾಕ, ಕಿಲ್ ತಗೋತೇನೆ, ಬಂದೆ ಬಂದೆ, ವೇಟ್ ಮಾಡ್ಕೋ ವೇಟ್ ಮಾಡ್ಕೋ, I I am coming. ಇಲ್ಲೇ ಎಲ್ಲೋ ಅದಾನ ಗೈಸ್. ಓಕೆ, ಅಲ್ಲಿ ಅಲ್ಲಿ ಓಡಾತ ನೋಡ್ರಿ ಅವ, ಅಲ್ಲಿ ಓಡಾತ ನೋಡ್ರಿ ಅವ. ಹಾಂ, ಕಳ್ಳ ನನ್ನ ಮಗ, ನಾ ಏನು ನೋಡಿಲ್ಲ ಅಂತ ತಗೋ ನಮ್ಮ ಬಾಡ್ಯನ ಮಗ. ಬಂದೆ ಕಾಕ ಬಂದೆ, ನಿನಗೆ ಹೊಡ್ಯಾಕಂತ ಬಂದೆ. ಹಾಂ, ಇಲ್ಲಿ ತಡಿಯೋ, ಫೈಟ್ ಆಡಬೇಡ, ನಾ ಬರ್ತೀನಿ. ಇಷ್ಕಿ ಮಾಕ ಮಷ್ಕಿರಿ, ತಡಿ ಕಾಕ ತಡಿ ತಡಿ. ಓ ಎಲ್ಲೆಲ್ಲ ಅದಾರು ಪ್ಲೇಯರ್ಸು ಅಲ್ಲ, ಇವನವನು ಸಾಯ್ಲು ಬಾಡ್ಯನ ಮಗನ. ಫೋರ್ ಲೆವೆಲ್ ಸಾರಿ ಫೋರ್ ಇದಿಲ್ಲ ನೋಡ್ರಿ ಗೈಸ್, ಫೋರ್ ಎಕ್ಸ್ ಇಲ್ಲ ಅವನು ಇಲ್ಲ ಚಡ್ಡಿ ಹರಿತಿದ್ದ ಅವಂದ, ಅದ್ರ ಫೋರ್ ಎಕ್ಸ್ ಇಲ್ಲ ನನ್ನ ಕಡೆ, ಏನು ಮಾಡಲಿ. ಆದ್ರೆ ಇಲ್ಲಿ ಮುಂದೆ ಭಾಳ ಜನ ಅದಾರ ಗೈಸ್, ಅದಕ್ಕೆ ನಾವೀಗ ಬೇರೆ ಗನ್ ತೊಗೋಬೇಕಾಕೈತಿ. ಗನ್ ತೊಗೊಂಡು okay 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 hi bro, hi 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 hi. O P ಒಂದು ಹೋತು, ಒನ್ ಟಿಕೆಟ್ ಹಾರ್ತಾ ಫುಲ್ ತೊಗೊಂಬಿಡು ಬರ್ರಿ ಗೈಸ್. ಇಲ್ಲ ನಾವು ಫುಲ್ ಹಾಕಿ ನೋಡ್ರಿ ಇಲ್ಲಿ. ಹಾಂ, ಇಲ್ಲಿ ಪಾಪ ಗ್ಲೂವೆಲ್ ಹಾಕೊಂಡು ಬರ್ರಿ ಪಾ. ಮತ್ತೆ ಹೆಡ್ ಶಾಟ್ ಗಿಡ್ ಶಾಟ್ ಹೊಡಿದ ಒಬ್ಬ ನೋಡಿದ ನಮಗೂ. ಇನ್ನು ಬರ್ರಿ, ಇನ್ನು ರಶ್ ಮಾಡ್ಬೇಕು. ಹಾಂ, ಹಿಂಗಂದ್ರೆ ಆಗುದಿಲ್ಲ. ತಗೋ ಕಕ್ಕ, ತಗೋ ತಗೋ, ಅಷ್ಟು ತಗೋ. ನೀನು ನಿನ್ನ ಚಡ್ಡಾಗ ಹಾಕಿ ಧಾಪ್ ಧೂಪ್ ಧಾಪ್ ಧೂಪ್ ಹೊಡಿತೀನಿ ನಿನ್ಗೆ ಎಲ್ಲದಿ. ಓ I Q ninety nine I Q player ಅದಾನಲ್ಲೋ ಮಾರಾಯ ಅವ. ಹಾಂ, ಏ ಏನು ಮಾಡಕತ್ತೀವೋ, ಏನು ಕಿಶಾಕತ್ತೀವೋ ಕಕ್ಕ, ತಗೋ ತಗೋ. ಓ ಪಿ ಇನ್ನೂ ಜಿಗ್ದಾಡ ಮಿಸ್ಟರ್ ಜೋಕರ್, ಇನ್ನೂ ಜಿಗ್ದಾಡ. ಹಾಂ ಹಾಂ ಆಯ್ತು, ಇದಕ್ಕೆ ಹೋಗ್ಬಿಡ ಆಕಾಶಕ್ಕೆ ಹಂಗೆ ಜಿಗ್ದಾಡ್ಕೊಂಡ್ ಜಿಗ್ದಾಡ್ಕೊಂತ. ಅಲ್ಲೊಬ್ಬ ಎನಿಮಿ ಇದ್ದ, ಹೊಡೆದಾನ್ರಿ ಅವ? ಏನು ಅನಿಸ್ತೈತ್ರಿ ಗೈಸ್, ಹೊಡೆದಾನೇನ್ರಿ ಅವ? ಏ ಹೊಡೆದ್ರ ಹೊಡಿಲಿ ಬಿಡ್ರಿಪ್ಪ, ನಮಗೆ ನಾಲ್ಕು ಕಿಲ್ ಆದು ರೀ ಗೈಸ್. ಅಂದ್ರು ಗ್ಲೂವೆಲ್ ಹಾಕೊಂಡ್ರಿಪ್ಪ, ಹೇಳಕ್ ಬರೋದಿಲ್ಲ. ಹೋದಾಗಿದ್ದಾನ ಮತ್ತವ ಸಡ್ ಅಂತ ಮೊದ್ಲ ಚಲೋ ಹೊಂಟಿದ್ ಮ್ಯಾಚ್. ಇನ್ನು ಬರ್ರಿ ಗೈಸ್, ಮತ್ತೆ ಯಾರು ಎನಿಮಿ ಅದಾರ ನೋಡ್ಕೊಂಡು ಬರ್ರಿ ಪಟ ಪಟ. ಸೊ ಗೈಸ್, ಅಲ್ಲಿಂದ್ರ ಓಡಿ ಝೋನಿಗೆ ಬಂದ್ರಿಪ್ಪ. ಅವ್ನು ಅವನ ಲಾಂಚ್ ಪ್ಯಾಡ್ ತೊಗೊಂಡು ಹತ್ತಿ ಬಂದಿರಿ. ಬಟ್ ಅಲ್ಲಿ ಇನ್ನೂ ಎನಿಮಿ ಇದ್ರಿ ಗೈಸ್. ಬೈ ಮಿಸ್ಟೇಕ್ ನಾ ಲಾಂಚ್ ಪ್ಯಾಡ್ ಯಾವಾಗ ಹಚ್ಚಿದೆ ಅಲ್ರಿ, ಅವಾಗ ಬಾಡ್ಯಾನ ಮಕ್ಕಳು ಫೈರ್ ಮಾಡಕತ್ತೀರಿ. ಮೊದ್ಲು ಮಾಡ್ಬೇಕಿಲ್ರಿ, ನಾ ಅಲ್ಲೇ ಹೇಳ್ದೆ ಅವ್ರಿಗೂ ಹೊಡಿತಿದ್ದೆ. ಬಟ್ ಏನು ಮಾಡ್ಲಿ, ಈಗ ಬಂದೇನ್ರಿ ಗೈಸ್. ಸುಮ್ಮನೆ ಝೋನಿಗೆ ಹೋಗಿ ಚಲೋ. ಸುಮ್ಮನೆ ಅವ್ರ ಕಿಟಿ ತೆಗದ್ ಅವ್ರು ನಮ್ಗೆ ಚಡ್ಡಿ ಹರಂಗ್ ಹೊಡಿಬೇಕ, ನಾವು ಇಲ್ಲಿ ಗೇಮ್ ಎಂಟ್ ಮಾಡ್ಬೇಕ. ಬೇಡ ಬೇಡ ನಮಗೆ ಸುಸಾವ್ರಿ, ಸುಮ್ಮನೆ ಝೋನಿಗೆ ಹೋನ್ರಿ ಗೈಸ್. ಮತ್ತೊಂದ್ರಿ ಗೈಸ್, ಹನುಮಂತಣ್ಣ ಪಾಪ ಬಿಗ್ ಬಾಸ್ ಗೆದ್ದಾನ್ರಿ ಗೈಸ್. ಫಿಫ್ಟಿ ಲ್ಯಾಕ್ಸ್ನಾಗ ಪಾಪ ಹದಿನೈದು ಲಕ್ಷ ಕಟ್ಟಾಗೈತ್ರಿ. ಹಾಂ, ಏನು ಅಂತೀರಿ ನೀವೇ ಹೇಳ್ರಿ ಗೈಸ್. ಇದಕ್ಕೆ ಟ್ಯಾಕ್ಸ್ ಹದಿನೈದು ಲಕ್ಷ ಕಟ್ಟಾಗೈತ್ರಿ, ಪಾಪ ಮೂವತ್ತೈದು ಲಕ್ಷ ಕೈಯಾಗ ಬಂದೈತಿ. ಹಾಂ, ಹಿಂಗಾದ್ರೆ ಹೆಂಗ್ರಿ ಗೈಸ್ ಟ್ಯಾಕ್ಸ್? ಹೇಳ್ರಿ ನೀವೇ ಹೇಳ್ರಿ ಗೈಸ್, ಹಿಂಗಾದ್ರೆ ಹೆಂಗೆ ಟ್ಯಾಕ್ಸ್ ಗೀಕ್ಸ್ ಏನು ಮನಿ? ಹಾಂ, ಚಡ್ಡಿ ಹರಿಯಂಗೆ ಹದಿನೈದು ಹದಿನೈದು ಲಕ್ಷ ತೊಗೊಂಡ್ರಿ ಏನು ಮಾಡ್ಬೇಕವ? ಪಾಪ ಹುಲಿ, ನಮ್ಮ ಹುಲಿ ಪಾಪ ಗೆದ್ದು ಬಂದೈತಿ, ಆದ್ರೆ ಹಿಂಗೆ ಚಡ್ಡಿ ಹರಿದು ಒಮ್ಮೆಕ್ಲೆ. ಅಲ್ಲ, ಇವನವನು ಮುಂದೆ ನೀವಿ ಹಾಯ್ ಬ್ರೋ. ಹಾಂ, ಅಲ್ಲಿ ಹೊಡ್ಯಾತಿದ್ದಲ್ರಿ ಇವ, ಇವ್ ಚಡ್ಡಿ ಹರಿಯಂಗೆ ಹೊಡಿತೇನೆ ನೋಡಿ ತಡ್ರಿ ಈಗ. ಹಾಂ, ಅಲ್ಲಿ ಆ ನಮೂನಿ ಹೊಡ್ಯಾತಾನಂದ್ರ ನಾ ಲಾಂಚ್ ಪ್ಯಾಡ್ ಹಚ್ಚಿದಿರಿ ಗೈಸ್, ಬೆನ್ನಿ ಹತ್ತಿ ಹೊಡ್ಯಾತಾರ ನಂಗೆ. ಈಗ ಬಾ ಕಾಕ, ಈಗ ಹೊಡಿ. ನಿಮ್ಮ ಟೀಮೇಟ್ ಇದ್ದಲ್ಲೋ ಹುಲಿ. ಹಾಂ, ಯಪ್ಪೋ, ನಾವು ಎರಡು ಶಾಟ್ ಬೀಳುದು ಬಿಟ್ಟು ಏನು ಬಿತ್ತಿಯೋ ಕಾಕ? ಏ ನೀ ಏನು ಮರ್ಯ, ಬೀಳ್ದಂಗ ಬಿಡುದಿಲ್ಲ, ಇರ್ಲಾರ್ದಂಗ ನಮಗೆ ಹೆಡ್ ಶಾಟ್ ಮುಕ್ಳು ಹೆರಂಗ್ ಬೀಳ್ತೀವಲ್ಲೋ. ಬಾಬಾ ಬಾರು ಹುಲಿಯ ಬಾರು, ಎಲ್ಲದ್ಯೋ ಕಾಕ? ಅಲ್ಲ ಇವನವನ ಓಯ್ ಓಲಾ ಹುಡುಗಿ ಅಂಟಿ, ಏನ್ ಪ್ಲಾನ್ ಬೇ ಅವ್ವ ನಿಂದ? ಹಾ, ಚಡ್ಡಿ ಹರಿದಿ ನೋಡ್ ನಂದ, ನಾನ ಹೊಡ್ದ ತಿಂತಿದ್ದೆ ಈಗ ನಿನ್ ಕೈಯಾಗ. ಬಾ ಹೋಗೋ ಹೋ, ಹಾಯ್ ಅಂಟಿ ಅಂಟಿ. ಓಯ್ ತಗೋ ತಗೋ, ಹಾ ತಗೋ, ಹಾ ಹೊತ್ಕೊಂಡ್ ಬಿದ್ದೆ ಯಾವ ಓ ಪಿ. ಈ ಟೀಮ್ ವೈಪೌಟ್ ಆದ್ ಬರ್ರಿ ಗೈಸ್. ಈಗ ಹಬ್ಬ ಒಂದ್ ಟೀಮ್ ಅಲ್ಲಿ ಒಂಬತ್ತು ಕಿಲ್ ಮಾಡಿದ್ಮೇಲೆ ಒಂದ್ ಟೀಮ್ ವೈಪೌಟ್ ಆಗೈತ್ರಿಪ್ಪ. ಏನ್ ಅಂತೀರಿಪ್ಪ ಇದಕ್ಕೆ? ಹಾ, ಅಲ್ಲಿ ಒಂಬತ್ತು ಕಿಲ್ ಮಾಡೇನಿ, ಈಗ ಒಂದು ಟೀಮ್ ವೈಪೌಟ್ ಆಗೈತಿ. ಇಷ್ಕಿ ಮಾಕ ಇನ್ನೂರು ಇವಾಗ ಹಾಕ್ತಾರೆ ಗೈಸ್. ನನಗೆ ಹೀರೋ ಲಾಬಿ ಇಂತಾವ ನೋಡ್ರಿ ಇವು ಕಿಡ್ಡಿ. ಹಾ ಬರ್ರಿ, ಇನ್ನ ಲಾಸ್ಟ್ ಇನ್ನು ಹದಿನೆಂಟು ಮೆಂಬರ್ಸ್ ಅದಾರ. ಈಗ ಸೀದಾ ಪೀಕಿಗೆ ಹೋಗುನು, ಎಲ್ಲಿ ಹೋಗುನ್ ತಿಳಿಯತಿಲ್ಲ, ಒಟ್ಟು ಹೋಗುನು ಯಾಕಟಾರ ಹೋಗಿ ಎನಿಮಿಗಂತೂ ಹಿಡಿದ್ ಪಕ್ಕ ರೀ. ಬರ್ರಿ, ಅದ್ರಗಿಂತ ಮೊದಲು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಡ ಪಡ ಮಾಡ್ಕೊರಿ. ಬಟ್ ಗಾಡಿ ಬಂತು, ಗಾಡಿ ಬಂತು, ಗಾಡಿ ಬಂತು. ಎಲ್ಲಿ ಎಲ್ಲಿ ಎಲ್ಲಿ? ಓಯ್ ಹುಲಿಯಾ ಎಲ್ಲಿ? ಓ ಕಾಕಾ, ಓ ಮೈ ಗಾಡ್ ಕಾಕಾ, hi bro, hi, good morning. O P O P head ಬಿಡ O P. Let's go. ನಾಕತ್ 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 M sixty O P bro, O P in the chat guys. M sixty. ಹಾ, let's go guys. Second game play ಇರ್ಬೇಕು ಎಮ್ ಸಿಕ್ಸ್ಟಿ ಏನಂತಿದೆ. ಹಾ ಬರ್ರಿ ಬಾಬಾ, ಹಾಯ್ ಬಾಬಾ, ಹೆಂಗದಿಪಾ? ಹಾ ಬಾಡ್ಯಾನಕಿ, ಆ ಇಲ್ಲೇ ಬರ್ಬೇಕಾಗಿತ್ತ ನೀ ರಿವೈವ್ ಮಾಡಕ? ಮತ್ತೂ ಸಾರ್ಥಕ ಆಗಿಲ್ಲ ನೀನು ರಿವೈವ್ ಮಾಡಾಕತ್ತಿನ ಮಾಡಾಕತ್ತಿ ಟಿಮಿಗಟಿಗೆ. ಹಾ, ನಾವೇನು ಚಡ್ಡಿ ಹರಿಬೇಕೇನೆ ಕುಂತ? ಹಾ, ಏನು ಗೆಣಸ್ಕಿಡ್ಬೇಕು ನಾವು? ನೀ ಹಿಂಗ ರಿವೈವ್ ಮಾಡ್ಕೊಂತ ಹೋದ್ರ ನಾವು ಹಿಂಗ ಹೊಡ್ತಾ ತಿಂತೇವೆ, ಒಂದ್ ದಿವ್ಸ ನಾವು ಸಾಯ್ತೇವೆ. ಹಿಂಗೆ ಮಾಡ್ಬೇಡ ಹೋಗಾಕ, ಸ್ವಲ್ಪ ರಿವೈವ್ ಮಾಡೋದು ಬಿಡೋದು. ಹಾ, ಈ ಇದ್ದಿದ್ದು ಎನಿಮಿ ಹೊಡ್ಯಾಕ ಬರತ್ತಿಲ್ಲ, ಮತ್ತೆ ನೀವು ರಿವೈವ್ ಮಾಡಿ ರಿವೈವ್ ಮಾಡಿ ನನ್ನ ಮೇಲೆ ತಲೆ ಮೇಲೆ ಹಾಕಿ ಸಹಿಸಿದ್ರೆ ಏನು ಮಾಡ್ಬೇಕು ನಾವು? ಹಾ ಬರ್ರಿ ಗೈಸ್. ಸೊ ಗೈಸ್, ಇಲ್ಲಿ ಪೀಕಿಗಂತೂ ಬಂದೇನಿ. ಈಗ ಇಲ್ಲಿ ಎನಿಮಿ ಅದಾರ ಇಲ್ಲೋ ನೋಡ್ತೇನೆ ರೀ ಗೈಸ್. ಇಲ್ಲಾಂದ್ರೆ ಹಿಟ್ ಲಿಸ್ಟ್ ತಗೊಳ್ಳೋದು ಒಂದ ದಾರಿ ನನ್ನ ಕಡೆ ಇರುದ, ಅದ ತೊಗೊಂಡ್ಬಿಡ್ತೇನೆ. ಇಲ್ಲಾಂದ್ರೆ ಯಾಕಂದ್ರೆ ಈ ನಮಗೆ ಎನಿಮಿ ಬೇಕ್ರಿ. ಆ ಇಲ್ಲ ಹದಿನಾರು ಮೆಂಬರ್ಸ್ ಅಂದ್ರೆ ಹದಿನೈದು ಮೆಂಬರ್ಸ್ ಅದಾರ ರೀ. ರಿವೈವ್ ಆಗತ್ತಾರ ಆಗತ್ತಿಲ್ಲ ಏನು ಗೊತ್ತಿಲ್ಲ ರೀ ಗೈಸ್ ನನಗಂತೂ. ಏನು ನಡ್ದೈತಿ free fire ನಾಗ ಅನ್ನೋದು ನಂಗೆ ತಿಳಿಯತ್ತಿಲ್ಲ. ನಿಮಗೆ ತಿಳಿದ್ರೆ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ ಗೈಸ್. ಇಲ್ಲಿ ಬರ್ರಿ ಗೈಸ್, ಸೈಲೆನ್ಸರ್ ಒಂದು ತೊಗೊಳ್ಳೋಣ. ಎಸ್ ವಿ ಡಿ ವೈ ಸಿಕ್ಕೈತಿ, ಅದು ಮೊದಲೇ ಮಾತು ನಿಮಗೆ ಗೊತ್ತಿಲ್ಲ ಅಂದ್ರೆ ಅಲ್ಲಿ ಡ್ರಾಪ್ ಲೂಟ್ ಹೊಡೆದೆ. ಸೊ ಅಲ್ಲಿ ಎಸ್ ವಿ ಡಿ ವೈ ಸಿಕ್ತ್ರಿ. ಹಾಂ, ಎಮ್ ಸಿಕ್ಸ್ಟಿ ಒಗದೆ ಎಸ್ ವಿ ಡಿ ವೈ ಮುಂದೆ ಎಮ್ ಸಿಕ್ಸ್ಟಿ ಏನು ರೀ ಎಸ್ ವಿ ಡಿ ವೈ ಅದು.
ಆದ್ರೆ ಎನಿಮಿ ಕಾಕಾ hi bro, oh bro wait bro. ಯಪ್ಪ ಪೂರ ಸ್ಕ್ವಾಡ್ ಐತು ಇಲ್ಲಿ, ಚಡ್ಡಿ ಹರಿತಂದ. ಏ ಯಪ್ಪ ಹಿಂಗ ಆಗೈತ್ರಿ ಗೈಸ್. ಹೋದ ಮ್ಯಾಚ್ನಾಗ ನೋಡಿರ್ಬೇಕು ನೀವು. ಹಾ ಪೂರ ಸ್ಕ್ವಾಡ್ ಐತಿ, ನನಗೆ ಗೊತ್ತೇ ಇಲ್ಲ. ಮುಂದೊಬ್ಬ ಎನಿಮಿ ಹೇಳೋದು ಹೆಡ್ ಶಾಟ್ ಹೊಡೆದ್ ಬಿಟ್ಟ, ಮುಗ್ದ ಬಿಡ್ತು ಮ್ಯಾಚ್. ತಡ್ರಿ ಗೈಸ್, ಈ ಬಾಡ್ಯಾನ್ ಮಗಂಗ ಇಲ್ಲಿ ಯಾರೋ ಹೊಡ್ಯಾತಾರಲ್ಲೋ. ಹಾಯ್ ಏ ನಾಕ್ ಆಗೈತಿ. ಕಿಲ್ ಚೋರಿ ಕಿಲ್ ಚೋರಿ ಕಿಲ್ ಚೋರಿ ಕಿಲ್ ಚೋರಿ. ಆದ್ರೆ ಈ ಕೆಳಗಿಂತ್ರ ಯಾರೋ ಹೊಡ್ಯಾತಾರ್ರಿ, ಕೆಳಗಿಂತ್ರ ಯಾರೋ ಹೊಡ್ಯಾತಾರ ನಂಗೆ. ಹಾ ಎಲ್ಲ ದೇವಕಕ್ಕ ಮುಚ್ಕೊಂಡ್ ಮುಚ್ಕೊಂಡ್ ಆಡತ್ತೇನೆ. ಈ ಕಲ್ ಕಡೆ ಯಾರೋ ಅದಾರ ಗೈಸ್. ಆ ಎಲ್ಲದಾನ ಆ ಕಾಕ ವಾ ವಾ ಮೇರೆ ಶೇರ್. ಅಲ್ಲಿ ಇವನು ಅವನು ಇಲ್ಲೊಬ್ಬ ಶೇರ್ ಅದಾನ. ಓಪಿ ಇವನು ಅವಂದು ಕಿಲ್ ಚೋರಿ. ಓಪಿ let's go. ಯಪ್ಪ ಇಲ್ಲಿ ಬಂದಾಗ ಮೂರ್ ಕಿಲ, ಎರಡ್ ಕಿಲ್ ಚೋರಿ, ಒಂದ್ ಹೆಡ್ ಶಾಟ್. ಓಪಿ ಇಂಥವ್ ಕಿಲ್ ಸಿಕ್ಕ್ರ ಅವನವನ. ಆ ನಾ ಅಂತೂ ಟ್ಯಾಕ್ಸ್ ಕಟ್ಲಾರ್ದಂಗ ಫ್ರೀನಾಗ ಕಿಲ್ ತಗೊಳತ್ತೇನೆ ನೋಡ್ರಿ ಗೈಸ್. ಒಟ್ಟ ಟ್ಯಾಕ್ಸ್ ಕಟ್ಟಿಲ್ಲ, ಹಂಗ ಎರಡ್ ಕಿಲ್ ಫ್ರೀನಾಗ ಸಿಕ್ತ, ಮೂರನೇ ಕಿಲ್ ಫ್ರೀನಾಗ ಸಿಕ್ತ. Let's go. Team wipe ಆತ್ ಇಲ್ಲೊಂದೇ ಬರ್ರಿ ನಾ ಹದಿಮೂರು ಕಿಲ್. ನಿಮ್ಮ ಅಭಿಪ್ರಾಯ ಏನ್ರಿ ಗೈಸ್ ಆ ಟ್ಯಾಕ್ಸ್ ಬಗ್ಗೆ ಅನ್ನೋದು ನನ್ ಕಮೆಂಟ್ ಮಾಡಿ ಹೇಳ್ರಿ ಗೈಸ್. ಹಂಗ ವಿಡಿಯೋ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲ ಯಾರ ಎನಿಮಿ ಅದಾರು ಏ ತಡಿ ಹೋಗಕ್ಕ ಅಣ್ಣ, ಯಾಕು ಅಣ್ಣ? ಏ ನಾ ಆಡೋದು ಚಲೋ ಅನ್ಸತ್ತಿಲ್ಲ ಅಣ್ಣ ನಿನಗೆ. ಒಪಿ ನಾಕ ಲವ್ ಅಂತ ಆ ಲವ್ ಬಡ ಹಾ ಹಾರ ಹಾರ್ಕೊಂತ ಹೋಗ್ಯಾನ ಅಲ್ಲಿ ಮ್ಯಾಲೆ ಲವ್ ಬಡ. ಹಾ ಬಾಡ್ಯಾನ ಮಗನ. ಹಾ ಇಲ್ಲಿ ಈ ಚಡ್ಡಿ ಯಾರಂಗ್ ಹೊಡೆದಿಲ್ಲ ಮರ, ಸ್ವಲ್ಪ ಹೆದರ್ಸ್ಬೇಡ ಓಪ. ಮೊದಲ ಕೈ ನಡಕ್ತಿರ್ತಾನ ನನ್ನ. solo vs squad ಆಡಿ ಹದಿನಾಲ್ಕು ಕಿಲ್ ಆಗೈತಿ, ಇನ್ನೂ ಹತ್ತು ಮೆಂಬರ್ಸ್ ಅದಾರಿ ಗೈಸ್. ಏನ್ ನಾವು ಭುಯ ಮಾಡ್ಬೇಕು ಮಾಡ್ತೀವೋ ಇಲ್ಲೋ ಅಂತ ನನಗೆ ಕಮೆಂಟ್ ಮಾಡ್ರಿ ಗೈಸ್. ಈಗ ಕಮೆಂಟ್ ಮಾಡ್ರಿ, ಇಲ್ಲಿ ತನಕ ನೋಡಿರಲ್ಲ ಪಟ್ಟಂಗ್ ಕಮೆಂಟ್ ಮಾಡ್ರಿ ಏನಾಕೈತಂತ. ಈಗ ಮುಂದೆ ಹೋಗುನ. ಎಲ್ಲ ಅದಾನ ಇಲ್ಲಿ ಯಾರು ಶೂಟ್ ಮಾಡ್ದಂಗ ಆತ್, ನನಗೆ ಫೈರ್ ಮಾಡ್ದಂಗ ಆತ. ಆ ಅವಂಗೂ ನೋಡ್ಕೋಬೇಕ್ರಿ ಗೈಸ್, ಯಾಕಂದ್ರೆ ಹಿಂದಿಂತ್ರ ಭಾಳ. ಆದ್ರೆ ಇಲ್ಲೊಬ್ಬ ಪೂರ ಸ್ಕ್ವಾಡ್. ಓ ಮೈ ಗಾಡ್, ಆ ಪೂರಾ squad. Oh my god. O P knock O P knock. ಇವ್ನ್ ಕಿಲ್ ತಗೊಂಡ್ಬಿಡು ಮರಿ ಗೈಸ್. ಮತ್ತೆ ರಿವೈವ್ ಆಗಿ ಮತ್ತ ನಾ ಅವ್ನ್ ಬೆನ್ ಹತ್ತು ಹೊಡಿಯಲ್ಲ, ಹೊಡ್ಯಾಕಂತೂ ಆಗುದಿಲ್ಲ ಬರ್ರಿ ಗೈಸ್. ಹದಿನೈದು ಕಿಲ್ ಒಪಿ ಒಪಿ ಪೂರಾ ಸ್ಕ್ವಾಡ್ ಐತ್ರಿ ಗೈಸ್. ನನಗ್ ನೋಡ್ಯಾನೇನ್ರಿ? ಏ ನೋಡ್ಯಾನ್ರಿ ಗೈಸ್, ನೋಡ್ಯಾನ್ರಿ ಗೈಸ್. ಯಪ್ಪ ಚಡ್ಡಿ ಹರಿತು ನಂದು. ನೋಡ್ಯಾರ್ರಿ ಗೈಸ್, ನೋಡ್ಯಾರ್ರಿ. ಇನ್ನ ಝೋನ್ಯಾಗಂತೂ ಹೋಗಬೇಕಾ ಮುಂದೆ. ಹಾ ಅಲ್ಲಿ ಚಡ್ಡಿ ಹರಿದಂದ್ರು ಹರಿದ್ರ ನನಗೆ ಹೇಳಕ್ ಬರುದಿಲ್ಲ. ಹಾ ದೇವ್ರ ಕೃಪೆಯಲ್ಲಿ ಚಲೋ ಉಳಿಬೇಕು ಕಕ್ಕ. ಯಪ್ಪ ದೇವ್ರ. ಹ್ಮ್ ಹಣಿಕ್ ಹಣಿಕ್ ಹಾಕಿ ನೋಡ್ತೀಯಾ ಅಲ್ಲ ಬಾಡ್ಯಾನಿಗೆ, ಹಣಿಕ್ ಹಣಿಕ್ ಹಾಕಿ ನೋಡ್ತೀಯಲ್ಲ ಇಲ್ಲಿ ನನ್ನ. ಹಾ what is this bro? ಮತ್ತೆ ಯಾರ ಬರಾತಿಲ್ಲಲ್ಲ, ಮತ್ತೆ ಹಿಂದಿಂತ್ರ ಬಂದ್ ಹಾಯ್ ಬ್ರೋ ಅನ್ಬೇಡ್ರಿ. ಹಾ ಓ ಯಪ್ಪ ರಶ್ ಮಾಡತ್ರಲ್ಲೋ ಯಪ್ಪ. ಆಕಿಗಂತೂ ಪೂರಾ ಚೊಕ್ಕ ಡ್ಯಾಮೇಜ್ ಕೊಟ್ಟಿನ. ಅಂಟಿ ಅದಾಳ ಒಬ್ಬಾಕಿ. ಹಾ ಅಂಟಿಗಂತೂ ಮುಕ್ಕಳು ಏರಂಗ್ ಹೊಡೆದೇನ ಆಕಿಗೆ. ಬಾರೆ ಬಾ ಬಾ ನೀ ನೀ ಮುಂದೆ ಬಾ, ನಿನ್ಗೈತಿ ಅಲ್ಲ. ಇವನು ರಶ್ ಮಾಡ್ತಿ. ಹಾ ಏ ಗೈಸ ಮುಂದೆ ಬಂದು ಹೊಡ್ಯಾಕ ಬರತ್ರಲ್ಲ ಅವ್ರ. ಹಾ ನನ್ನ ಬಗ್ಗೆ ಗೊತ್ತಿಲ್ಲ ಏನವ್ರಿಗೆ. ಸಾಯಿ ಅಗ್ಗೋ ನೀ ಹೆಡ್ಶಾಟ್ ಬೀಳು ಕಕ್ಕ ತಗೋ ನಿಮ್ಮ ಅವ್ನು. ನೀ ಸಾಯಲೇಬೇಕಲ್ಲ, ನೀ ಸಾಯಬೇಕ, ನೀ ಸಾಯಬೇಕ, ನೀ ಸಾಯ. ಅಯ್ಯೋ ಯಪ್ಪ ದೇವ್ರ. ಅಲಾ ಇಷ್ಕಿ ಮಾಕ ಒಪ್ಪಿ ಓ ಓಬಿಟೋ. ಹಾ ಹೊಯ್ಕೊಂತ ಹೋಗ ನಿಮ್ಮ ಅವನಿ. ನಿನ್ನ ಹೊಟ್ಟಿಗೆ ಅನ್ನ ತಿಂತಿ ಸಗಣಿ ತಿಂತಿ ಯವ್ವ ಸಾಯ್ಬೇ ಯವ್ವ.
有人，
ಹನ್ನೆರಡು ಹನ್ನೆರಡು ಡ್ಯಾಮೇಜ್ ಬೀಳತ್ತಿತ್ತಲ್ರಿ ಅದು ಗನ್ಲಿ. ಓಪಿ ಬಂತ್ ಬರ್ರಿ ಬಾ, ಕಿಲ್ ಬಂತ್ ಬರ್ರಿ, ಕಿಲ್ ಬಂತ್ ಬರ್ರಿ. ಏನ್ರಿ ಗೈಸ್ ಎಂ ಪಿ ಬಟ್ಟೆ ಎಸ್ ಡಿ ವಾಯ್ಲಿ ನಮ್ದೇನ್ ಭುಯ ಹಾಕೇತೋ ಇಲ್ಲೋ ಯವ್ವ. ಇಲ್ಲೇ ಬಂದಲ್ಲೋ ಮಾರ, ಹಿಂದೂ ಎನಿಮಿ ಮುಂದು ಎನಿಮಿ. ಏ ತಡಿಯೋ ಕಾಕ. ಅಯ್ಯೋ ಯಪ್ಪ ಸತ್ರಿ ಗೈಸ್. ಬಾಯ್ ಬಾಯ್ ಸಾಯ್ ಗೈಸ್ ಗೈಸ್ ಸಾಯ್ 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 sorry bye bye guys. O P headshot. ಏ ಸಾಯ್ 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 ಓಪಿ.
ಎಂ ಪಿ ಫೋರ್ಟಿ ಅದ್ರ ಇಲ್ಲೇ ಬಂದರು ಮಾರಾಯ. ನಿಮ್ಮಿ ಕಕ ಶೇಟ್ ಕಕ, I am sorry ಕಕ, bye bye guys, bye bye. O P O P O P O P ಇನ್ನೊಬ್ಬ ಅದಾನ ಅವ್ರ ಟೀಮ್ದವ, ಇನ್ನು ಇನ್ನೊಬ್ಬ ಅದಾನ ಇನ್ನೊಬ್ಬ ಅದಾನ ಮುಂದೆ. ಅವ್ವ ಬಿತ್ತು ನನಗೆ ಚಡ್ಡಿ ಹರಿದರು ಮಾರಾಯ. Guys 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 like share subscribe ಮಾಡ್ರಿ ಗೈಸ್. ಏನ್ ಹಾಕಿತ್ರಿ ಗೈಸ್, ಏನ್ ಹಾಕಿತ್ರಿ ಗೈಸ್? ಆ ಅಬ್ಬಾ ಅಬ್ಬಾ ಇಬ್ರ ಇಬ್ರ ಮಾಕ ತಗೋ ತಗೋ ಸತ್ತಿರಿ ಗೈಸ್, ಸತ್ತೆ ಸತ್ತೆ tata bye bye take care ಅನ್ಕೊಂತ ಬಾಯ್ ಬಾಯ್ ಗೈಸ್. ಹದಿನೇಳು ಕಿಲ್ ಎಲ್ಲೆಲ್ಲಿಂದ ಕಿಲ್ ಬರತ್ತಾವ ನಾವು ದೇವ್ರಾಣೆ ಗೊತ್ತಿಲ್ರಿ ಗೈಸ್. ಯಾಡ್ರ ಜನ ಹೊಡೆದೆ ಅಲ್ಲಿ. ಹಾ ಆದ್ರೂ ಎಲ್ಲಿಗೆ ಎರಡು ಕಿಲ್ ಬಂತಿಲ್ಲೋ ಗೊತ್ತಿಲ್ಲ, ಇನ್ನೊಂದ್ ಕಿಲ್ I think so ಬರ್ಬೇಕು. ಪಾ ಲಘು ಬಾರ್ ಹೋಗಕ್ಕ. ಫೋರ್ ಲೆವೆಲ್ ಬಂತು ಬಂತು ಬಂತು. ಫೋರ್ ಲೆವೆಲ್ ವೆಸ್ಟ್ ಅನ್ನೋದು ಹರಿದು ಹನ್ನೆರಡು ಮಾಡಿಸಿದಾರಲ್ರಿ. ಇಬ್ರಿಬ್ರು ಅದಾರ್ರಿ ಗೈಸ್ ಇಲ್ಲಿ, ನೋಡ್ಕೊಂಡು ಆಡ್ಬೇಕ್ರಿ ಗೈಸ್. ಯಪ್ಪ ದೇವ್ರ, ಏನ್ ಚಡ್ಡಿ ಹರಿತು ನಂದ ಎಂ ಪಿ ಫೋರ್ಟಿ. ಏನ್ರಿ ಮರ, ಏನ್ರಿ ಕಾಯ್ರಿ ಪೂರ್ಗ ಹಿಂಗ್ ಮಾಡಿದ್ರೆ ಹೆಂಗು? ಚಡ್ಡಿ ಹರಿದು ಹನ್ನೆರಡು ಆತ. ಯಪ್ಪ ಪಾಪ ಗ್ಲೂವೆಲ್ ಹಾಕಿ ಪೂರ ಪ್ಯಾಕ್ ಆಗ್ಯಾರ ಇವ್ರ. ಹಾ ಇನ್ನು ಹೊರಗೆ ಬರ್ಬೇಕು ತಡಿ ಅವ್ರು, ಹೊರಗೆ ಬರ್ರಿ ಕಾಕ. ಹ್ಮ್ ಓಯ್ ಬಂದ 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 ಸಾಯ್ಲಿ ಸಾಯ್ ಓ ಬಾಳೆ ಮಗನ. ಏನಾತು ನನ್ ಗಂಟ್ಲಕ್ಕ?
有人。
ಏ ಮತ್ತೆ ಯಾರ ಅದೇನಪ್ಪ ಒಳಗಿಂತ್ರ ಮತ್ತೆ ಹೊಡೆದ್ಗಿದ್ದು ಮಾರ. ಮೂರು ಜನ ಅಂದ್ರೆ ಇವ್ ಒಬ್ಬನ ಅದಾನ. ಆ ಸಾಯ್ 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 ನಿಮ್ಮ ಅವ್ನ್ ಸಾಯ್ಲಿ ಏ ಬ್ಯಾಡ ಹೋಗಕ್ಕ. ಬಟ್ ಈ ಬಟ್ ಒಪ್ಪಿ ಇನ್ನು ಲಾಸ್ಟ್ ಒಬ್ಬನ. ಅಪ್ಪ ಹತ್ತೊಂಬತ್ತು kill, let's go. O P like share subscribe ಆಗ್ಲಿ ಗೈಸ್. ಟ್ವೆಂಟಿ ಕಿಲ್ಸ್ ಬುಯ ಹಾಕಿತ್ತು, ಏನು ಹತ್ತೊಂಬತ್ತು ಕಿಲ್ ನಾ ಸಾಯ್ತೀನೋ ನನಗೆ ಗೊತ್ತಿಲ್ಲ. ಹಾ ಬುಯ ಆದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಟೆನ್ ಕೆ ಮುಟ್ಟಿಸ್ತೀರಿ. ಬಾಯ್ ಎದಕ್ಕೆ ಮುಚ್ಚ ಮುಚ್ಕೊಂಡು ಆಡ್ತಿಲಿ ಅಪ್ಪ. ವೆಸ್ಟ್ ರಿಪೇರ್ ಮಾಡಕ್ ವೆಸ್ಟ್ ರಿಪೇರು ಇಲ್ಲ, ಅಲ್ಲೇ ಹೊಡ್ಕೋ. ಹಾ ಏನ್ ಏನ್ ಖತರ್ನಾಕ್ ಮಾರ್ಯ ನೀ ನೀ ಹಾ ಬು ಹೆಬ್ಬುಲಿ ನೀ. ಹಾ ಓರೇನ್ ಐತೆ ಐತೆ ಅಲ್ಲೇ ಕಲ್ಲಿಗೆ ಹೊಡ್ಕೊಳತಿಯಲ್ಲ. ಹಾ ಏನು ಹಿಂಗ್ ಮಾಡಿದ್ರೆ ಹೆಂಗ ನೀ? ಎಲ್ಲ ಅಸಹ್ಯ ಮಾಡ್ತಿ ನೋಡಪ್ಪ ನೀ. ಹಾ ಭಾಳ ಅಸಹ್ಯ ಬಂದ್ರಿ. ನಲ್ವತ್ನಾಲ್ಕು ಹೆಡ್ ಸಾರಿ ಹೆಡ್ ಶಾಟ್ ಅಂತ ನೋಡು, ಡ್ಯಾಮೇಜ್ ಬಿತ್ತು. ಬಾ ರೋಗಕ್ಕ ಒಂದು ಮಕ ತೋರ್ಸು ಕಕ್ಕ. ಹೆಡ್ ಶಾಟ್ ಹೊಡಿಬೇಕಂತ ಮಾಡಿ ಮಕ. ಓ ಮೈ ಗಾಡ್ ಶೇಟ್ ಬ್ರೋ. ಏ ಗ್ಲೂವಲ್ ಏ ಇನ್ವ್ಯಾಲಿಡ್ ಲೊಕೇಶನ್ ನಿಮ್ಮ ಅವ್ನು ನೀನು ಹೊಟ್ಟಿಗೆ ಅನ್ನ ತಿಂತೀನಿ ಚಗಣಿ ತಿಂತೀರಿ ಕ್ಯಾರೆಕ್ಟರ್ ಅವ್ನ ಮಕದ ಮೇಲೆ ಹೋಗಿಸ್ತೀಯಲ್ಲ, ನಿನಗೆ ಎಷ್ಟು ಹೇಳುದು ಅಷ್ಟೇ ಬುದ್ಧಿನ ಬರುದಿಲ್ಲ. ಅವ್ವ ನನಗ ಹೊಡ್ಯಾಕತ್ತಿಯಲ್ಲ ಲೋಕಕ್ಕ. ಹಾ ಬಿತ್ತು ನೋಡ ಬಿತ್ತು ನೋಡ ಎಪ್ಪತ್ತು ಅಬ್ಬಾ ಹಾ ಬಾರು ಹುಲಿಯಾ ಬಾ, ಈಗ ಬಾ. ಹಾ ಈಗ ಬಾ ತಗ್ಗೋ ಬರ್ರಿ ಗೈಸ್. ಇಂದ ಮಾತು ಈಗ ನಮ್ದು ಇಲ್ಲಿ ಬುಯ್ಯಾ ಟ್ವೆಂಟಿ ಕಿಲ್ಸ್. ಆ ವಿಡಿಯೋ ಇಷ್ಟ ಆಗೈತೆ ಅಂತ ಗೊತ್ತೇನೆ. ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಅಭಿಪ್ರಾಯ ಹೇಳೋದು ಮಾತ್ರ ಮರಿಬೇಡ್ರಿ. ಶುಭ ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ ಅಲ್ಲಿ ತನಕ ಟಾಟಾ ಬಾಯ್ ಟೇಕ್ ಕೇರ್ ಅನ್ಕೊಂಡ್ thanks for watching. ನಮ್ದು ಇಲ್ಲಿ ಪ್ಲಸ್ ಬಂದ್ಬಿಟ್ಟು ಎಷ್ಟಾಗೈತೆ ಅಂದ್ರೆ ಎಷ್ಟಾಗೈತಿ ಗೈಸ್? ನಲ್ವತ್ನಾಲ್ಕು hero club. Let's go, bye bye guys, take care, thanks for watching. Jai Karnataka.